ಪ್ರತಿಯೊಬ್ಬರು ನಮ್ಗ್ಯಾಕೆ ನಮ್ಗ್ಯಾಕೆ ಅಂತ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂಡ್ಬಿಟ್ರೆ ಸಹಾಯ ಅನ್ನೋ ಪದನ ಬರೀ ಡಿಕ್ಷನರಿಯಲ್ಲಿ ನೋಡ್ಬೇಕಾಗುತ್ತೆ ಕಣೋ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ನೋಡ್ಲಿಕ್ಕೆ ಬಿ ಫೋರ್ ಯೂನಿಸೆಕ್ಸ್ ಸೆಲೂನ್ ಇಂದ ನಮ್ಮ ಕುಸುಮಾ ಮೇಡಮ್ ಅವ್ರು ಬಂದಿದ್ದಾರೆ, ಪ್ರಸಾದ್ ಅಣ್ಣವ್ರು ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳಿಗೂ ಉಚಿತವಾಗಿ ಹೇರ್ ಕಟ್ ಅನ್ನ ಮಾಡಿ ಅವ್ರನ್ನ ಸುಂದರವಾಗಿ ರೆಡಿ ಮಾಡುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ.
ಬೇರೆಯವರೆಲ್ಲ ಏನು ಹೇಳ್ತಿದ್ರೆ I really don't care. All I care about is you.
ಅಪ್ಪ ಅಮ್ಮಂದ್ರನ್ನ ಕಳ್ಕೊಳ್ಳೋ ಮಕ್ಳು ಮಾತ್ರ ಅನಾಥರಲ್ಲ, ಮಕ್ಳನ್ನ ಕಳ್ಕೊಳ್ಳೋ ಅಪ್ಪ ಅಮ್ಮಂದ್ರು ಅನಾಥರೇ ಅಲ್ವಾ?
ಬರೋಬ್ಬರಿ ಇಲ್ಲಿರ್ತಕ್ಕಂಥ ನೂರಿಪ್ಪತ್ತು ಜನ ದೇವ್ರ ಮಕ್ಕಳಿಗೆ ಒಂದು ಉಚಿತ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ನಮ್ಮ ಕುಸುಮಾ ಮೇಡಮ್ ಅವ್ರಿಗೆ ಮತ್ತೆ ಪ್ರಸಾದ್ ಅಣ್ಣವ್ರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಇಡೀ ಲೋಕವೇ ನಿಂತಿದೆ ನಾಳೆಯ ನಂಬಿ.
ದೇವ್ರ ಶಕ್ತಿ ಕೊಡ್ಲಿ. ಈ ರೀತಿ ಆಶ್ರಮಗಳಿಗೆ ಹೋಗಿ ನೀವು ಸೇವೆ ಸಲ್ಲಿಸೋದಕ್ಕೆ ಭಗವಂತ ಒಳ್ಳೇದು ಮಾಡಲಿ ನಿಮಗೆ. Thank you so much sir, thank you.
ನಾವೊಬ್ರಿಗೆ ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಮೇಲೆ ಬದುಕಬೇಕು.
ಧರಣಿ ಮಂಡಲ ಮಧ್ಯದೊಳಗೆ ಎಲ್ಲರ ಕಥೆ ಮೇಲೆ ಕೆಳಗೆ.